ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. Welcome to Prayagraj Kumbh Mela ಎರಡ್ ಸಾವಿರದ ಇಪ್ಪತ್ತೈದು. ಸೊ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Adi. ಸೊ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಆ ಇದು ಶಾಹಿ ಸ್ನಾನದ ಎರಡನೇ ಭಾಗದ ವಿಡಿಯೋ ಆಗಿರುತ್ತೆ. ಮೊದಲನೇ ಭಾಗದ ವಿಡಿಯೋದಲ್ಲಿ ನಿಮಗೆ ಶಾಹಿ ಸ್ನಾನ ಹನ್ನೆರಡನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಆ ಬ್ರಾಹ್ಮಿ ಮುಹೂರ್ತದಲ್ಲಿರುವಂಥ ಬೆಳಗಿನ ಜಾವ ಮೂರು ಗಂಟೆಗೆ ಸ್ನಾನ ಮಾಡಿರೋ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋ ತೋರಿಸಿದ್ದೀನಿ. ಅದ್ರ ಹಿಂದಿನ ದಿನ ಅಂದ್ರೆ ಹತ್ತನೇ ತಾರೀಕು ನಾವು ಆ, ಮತ್ತೊಂದು ಸ್ನಾನ ಮಾಡ್ತೀವಿ. ಆ, ಅದಕ್ಕಿಂತ ಮುಂಚೆ ಅಂದ್ರೆ ಆ, ಏನಂತಂದ್ರೆ ನಾವು ಎಂಟನೇ ತಾರೀಕು ನಾವು ರಾಯಚೂರಿಂದ ಬಿಟ್ಟಿರ್ತೀವಿ, ಒಂಬತ್ತನೇ ತಾರೀಕು ಜರ್ನಿಲಿ ಇರ್ತೀವಿ, ಹತ್ತನೇ ತಾರೀಕು ಬೆಳಗಿನ ಜಾವ ಬಂದು ಪ್ರಯಾಗ್ರಾಜ್ ರೀಚ್ ಆಗ್ತೀವಿ. ಹತ್ತನೇ ತಾರೀಕು ಕೂಡ ನಾವು ಗಂಗೆ ಸ್ನಾನ ಮಾಡ್ತೀವಿ. ಅದು ಹನ್ನೊಂದನೇ ತಾರೀಕು ನಾವು ಮತ್ತೊಂದು ಈ ತ್ರಿವೇಣಿ ಸಂಗಮ ಸ್ನಾನ ಮಾಡೋಣ ಅಂತೇಳಿ ಇವಾಗ ಆ, ಬೆಳಗಿನ ಜಾವ ಎದ್ದು ನಾವು ಇರೋಂಥ ಜಂಗಮವಾಡಿ ಮಠದಿಂದ ಆ, ಕೆಳಗಿಳಿದು ಬರ್ತೀವಿ. ಕಾಲ್ನಡಿಗೆ ಮುಖಾಂತರ ಹೋಗ್ಬೇಕು. ಸುಮಾರು ಮೂರು ಕಿಲೋಮೀಟರ್ ಆಗುತ್ತೆ. ನಿಮ್ಗೆ ಈ ಬ್ರಿಡ್ಜ್ಗಳನ್ನ ನಾನು ಜಂಗಮವಾಡಿ ಮಠದಿಂದ ಜೂಮ್ ಮಾಡಿ ತೋರಿಸಿರ್ತೀನಲ್ಲ, ಅದೇ ಬ್ರಿಡ್ಜ್ಗಳು ಇದಾಗಿರುತ್ತೆ. ಎರಡು ರೈಲ್ವೆ ಟ್ರ್ಯಾಕ್ ಬ್ರಿಡ್ಜ್ಗಳಾಗಿರುತ್ತೆ, ಒಂದು ಬಸ್ಗಳು ಓಡಾಡೋ ಬ್ರಿಡ್ಜ್ ಆಗಿರುತ್ತೆ. ಸೊ ಮೂರು ಬ್ರಿಡ್ಜ್ಗಳು ದಾಟ್ಕೊಂಡು ನಡ್ಕೊಂಡು ಹೋಗ್ಬೇಕಾಗತ್ತೆ ದ- ಕಾಲ್ದಾರಿ ಮುಖಾಂತರ. ಆ, ಜನ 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 ಜನ, ಎಲ್ಲಿ ನೋಡಿದ್ರು ಜನ. ಆ, ಯಾಕಂತಂದ್ರೆ ಈ ಈ ರಾತ್ರಿ ಕಳೆದ್ರೆ ಮುಂದಿನ ದಿನ ಅಂದ್ರೆ ಬೆಳಗಿನ ದಿನ ಮಾ- ಹನ್ನೊಂದನೇ ಹನ್ನೆರಡನೇ ತಾರೀಕಿಗೆ ನಮಗೆ ಈ ಶಾಹಿ ಸ್ನಾನ ಸಿಗೋದು ಬ್ರಾಹ್ಮಿ ಮುಹೂರ್ತದಲ್ಲಿ. ಸೊ ಅದಕ್ಕಿಂತ ಮುಂದಿನ ದಿನ ಅಂದ್ರೆ ಹಿಂದಿನ ದಿನ ಇದು. ಸೊ ಇದಕ್ಕೆ ನಾವು ತ್ರಿವೇಣಿ ಸಂಗಮ ಸ್ನಾನಕ್ಕೆ ಹೋಗ್ತಾ ಇದ್ವಿ. ಆ, ಇಲ್ಲಿ ಇವತ್ತು ಕೂಡ ಅಷ್ಟೇ ಜನ, ಹಂಗೆ ಜನ ಜನ ಜನ, ಎಲ್ಲಿ ನೋಡಿದ್ರು ಜನ. ಸೊ ಹೋಗ್ತೀವಿ, ಒಂದ್ ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಾವು ಇರೋಂಥ ಜಾಗದಿಂದ. ಹೋಗ್ಬೇಕಾದ್ರೆ ತೆಗೆದಿರ್ತಕ್ಕಂಥ ವಿಡಿಯೋಗಳಿವು. ಎಲ್ಲಿ ತನ ನೋಡಿದ್ರು ಅಂದ್ರೆ ಈ ಎಲ್ಲ ಜನ ತೋರಿಸ್ಬೇಕಂತಂದ್ರೆ ಡ್ರೋನ್ ಕ್ಯಾಮ್ರಾ ಆಗ್ಬೇಕಾಗಿತ್ತು, ಸೂಪರ್ ಆಗಿ ಸೆರೆ ಹಿಡಿಬೋದು. ಬಟ್ ಮೊಬೈಲಲ್ಲಿ ನೋಡಿದ್ವಿ, ಆಗ್ಲಿಲ್ಲ ಅಷ್ಟೊಂದು ಸೆರೆ ಹಿಡಿಯಕ್ಕೆ. ಸೊ ತ್ರಿವೇಣಿ ಸಂಗಮ ನೀರನ್ನ ತರಬೇಕು ಅಂತೇಳಿ ನಾವು ಇಲ್ಲಿ ಕ್ಯಾನ್ಗಳನ್ನ ಪರ್ಚೇಸ್ ಮಾಡ್ತೀವಿ. ನೋಡಿ, ನಾವು ಕಾರಲ್ಲಿ ಇಲ್ಲಿಂದನೇ ಕ್ಯಾನ್ ತಗೊಂಡು ಹೋಗ್ಬೇಕು ಅನ್ಕೊಂಡಿದ್ವಿ, ಐದು ಲೀಟ್ರ್ ಕ್ಯಾನ್ನ. ಬಟ್ ತಗೊಂಡೋಗಕ್ಕಾಗ್ಲಿಲ್ಲ. ಅಲ್ಲಿ ಎರಡ್ನೂರು ರೂಪಾಯಿ, ಎರಡ್ನೂರ ಐವತ್ತು ಬಾಯಿಗೆ ಹೆಂಗ್ ಬರುತ್ತಂಗೆ ಹೇಳ್ತಾರೆ. ಬಟ್ ಎರಡ್ನೂರು ರೂಪಾಯಿ ಕೊಟ್ಟು ನಾವು ಕ್ಯಾನ್ನ, ಐದು ಲೀಟ್ರ್ ಕ್ಯಾನ್ನ ಖರೀದಿ ಮಾಡ್ತೀವಿ. ಸೊ ಯಾಕಂದ್ರೆ ನೀರು ತರಬೇಕಲ್ಲ ಮನೆಯವರಿಗೆ, ನೆಂಟರಿಗೆ, ಎಲ್ಲರಿಗೂ ಈ ಗಂಗೆ ಸ್ನಾನ ಮಾಡಿಸ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಐದು ಲೀಟ್ರ್ ಕ್ಯಾನಲ್ಲಿ ಒಬ್ಬೊಬ್ಬರು ನೀರು ತರಬೇಕು ಅಂತೇಳಿ ಕ್ಯಾನ್ನ ಕೂಡ ನಾವು ಪರ್ಚೇಸ್ ಮಾಡ್ತೀವಿ. ಎರಡ್ನೂರು ರೂಪಾಯಿ ಒಂದು ಕ್ಯಾನ್ ಇದು. ಬಟ್ ನಮ್ಮ ಕಡೆ ಎಲ್ಲ ಐವತ್ತು ನೂರು ರೂಪಾಯಿಗೆ ಸಿಗೋದು. ಬಟ್ ಏನಂತಂದ್ರೆ ಅಲ್ಲಿ ಅನಿವಾರ್ಯತೆ ಎಲ್ಲ ಇಲ್ಲಿಂದ ಏನು ತೊಗೊಂಡೋಗೋದು ಅಲ್ಲಿ ಸಿಗುತ್ತಂತೇಳಿ ತೊಗೊಂಡ್ವಿ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೋಗ್ತೀವಿ. ಎಲ್ಲೋದ್ರೂ ಜನ, ಎಲ್ಲೋದ್ರೂ ಜನ, ಎಲ್ಲೋದ್ರೂ ಜನ. ಇಷ್ಟು ಜನನ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಅಂತ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಈ ವಿಡಿಯೋದಲ್ಲಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಿ ನೋಡಿದ್ರೂ ಜನ, ಎಲ್ಲಿ ನೋಡಿದ್ರೂ ಜನ. ಇಷ್ಟು ಜನಕ್ಕೆ ಒಂದು ವ್ಯವಸ್ಥೆ ಮಾತ್ರ ಸೂಪರಾಗಿ ಮಾಡಿದೆ ಸರ್ಕಾರ ಅಂತ ಹೇಳ್ಬೋದು. ಪದೇ ಪದೇ ಸರ್ಕಾರನ ಹೊಗಳ್ತೀನಿ ಅಂತಲ್ಲ, ಯಾಕಂದರೆ ಒಂದು ಸಣ್ಣ ಜಾತ್ರೆ ಮಾಡ್ಬೇಕಂದ್ರೂ ಕೂಡ ಅಷ್ಟು ಸಿದ್ಧತೆ ಮಾಡಿಕೊಂಡ್ರು ಕೂಡ ಕೆಲವೊಂದು ಸಾರಿ ಏನೋ ಸಂದರ್ಭಗಳು ಕೆಟ್ಟದಾಗಿ ಬಂದು ಇದಾಗತ್ತೆ. ಅಂಥದ್ದು ಈ ಕುಂಭಮೇಳ ಅಂತಂದರೆ ಇಡೀ ದೇಶ ಇರೋ ಜನ ನೂರ ನಲವತ್ತು ಕೋಟಿ ಜನರಲ್ಲಿ ಇವಾಗ ಆಲ್ರೆಡಿ ನಮ್ಗೆ ತಿಳಿದ ಮಟ್ಟಿಗೆ ಈಗ ಇಲ್ಲಿವರೆಗೆ ಐವತ್ತರಿಂದ ಅರವತ್ತು ಕೋಟಿ ಜನ ಬಂದು ಈ ಸ್ನಾ ಕುಂಭ ಸ್ನಾನ ಮಾಡಿದ್ದಾರೆ ಅಂತೇಳಿ ತಿಳಿದು ಬಂದಿದೆ ಸೊ ವರದಿ ಪ್ರಕಾರ. ಬಟ್ ಇಷ್ಟು ಜನಕ್ಕೆ ಇಷ್ಟು ವ್ಯವಸ್ಥೆ ಮಾಡಿದೆ ಅಂತಂದರೆ ಮೆಚ್ಚಲೇಬೇಕಾಗಿರೋಂಥದ್ದೇ. ಯಾಕಂತಂದರೆ ಅಷ್ಟು ಈಸಿ ಅಲ್ಲ. ಮಿಲ್ಟ್ರಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ತುಂಬಾ ಶ್ರಮಪಟ್ಟು ಮೇಂಟೈನ್ ಮಾಡ್ತಾರಂತ ಹೇಳ್ಬೋದು ಕೂಡ. ಎಲ್ಲಿ ತನ ನೋಡ್ತೀರ ಅಲ್ಲಿ ತನ ಜನನೇ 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 ಜನ. ಅಬ್ಬಾ, ಇದು ಹೇಳಕ್ಕಾಗತ್ತೆ, ನೋಡಕ್ ಬರುತ್ತೆ, ಹೇಳಕ್ಕಾಗಲ್ಲ ಅಂತ ಒಂದು ಇದು. ಆ ದಾರಿಲಿ ನೀರಡಿಕೆ ಆಯಿತು ಅಂತೇಳಿ ನಾವು ಶರ್ಬತ್, ನಿಂಬು ಶರ್ಬತ್ ಕುಡಿತೀವಿ, ನಿಂಬು ಸೋಡಾ ಕುಡಿತೀವಿ. ಸೊ ಯಾಕಂತಂದರೆ ಬಾಯಾರಿಕೆ ಆಗ್ತಿತ್ತು ಅಲ್ಲಿಂದ ಬಿಸಿಲಲ್ಲಿ ನಡ್ಕೊಂಡು ಬರಬೇಕಾದ್ರೆ. ಇಲ್ಲಿ ಕೂಡ ಬಿಸಿಲಿದೆ, ರಾತ್ರಿ ಚಳಿನೂ ಹಂಗೆ ಇದೆ, ಬಿಸಿಲು ಕೂಡ ಹಾಗೆ ಇದೆ ಅಂತಲೂ ಹೇಳ್ಬೋದು. ಯಾಕಂದರೆ ಬಾಯಾರಿಕೆ ತಣಿಸ್ಕೋಬೇಕಂತೇಳಿ ನಾವು ಸೋಡಾ ಕುಡಿತೀವಿ. ಸೋಡಾ ಕುಡಿದು ಮತ್ತೆ ಅಲ್ಲಿಂದ ಮುಂದೆ ಸಾಗ್ತೀವಿ, ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ. ಎಲ್ಲಿ ನೋಡಿದ್ರು ಜನ ಜನ ಜನ. ಇಷ್ಟೊಂದು ಜನ ಭಯಂಕರ ಅಂತಲೇ ಹೇಳ್ಬೋದು. ಸೊ ನೋಡಿ ಒಂದು ಸ್ವಲ್ಪ, ಆಮೇಲೆ ನಾನು ಅಲ್ಲಿ ತ್ರಿವೇಣಿ ಸಂಗಮ ಅಂದರೆ ಈ ನದಿ ಹತ್ರ ಹೋದಾಗ ಎಷ್ಟು ಜನ ಇರ್ತಾರೆ ಅಂತೇಳಿ ತೋರಿಸ್ತೀನಿ. ಅಲ್ಲಿ ನೋಡುವಂತ್ರೆ ಅಂತ. ಅಲ್ಲಿ ತನಕ ನೋಡಿ, ಎಂಜಾಯ್ ಮಾಡಿ.
ಎಸ್, ಕೊನೆಗೂ ಜಂಗಮವಾಡಿ ಮಠದಿಂದ ಮೂರು ಕಿಲೋಮೀಟರ್ ನಡ್ಕೊಂಡು ಬಂದು ನಾವು ತ್ರಿವೇಣಿ ಸಂಗಮ ನದಿಗೆ ನೀ ರೀಚ್ ಆಗ್ತೀವಿ. ಈ ಜನಗಳ ಮಧ್ಯೆ ಬರಬೇಕು. ಆ ಮೂರು ಕಿಲೋಮೀಟರ್ ದೂರದಿಂದ ಇದೇ ರೀತಿ ಜನಗಳು ನೂಕು ನುಗ್ಗಲು, ಅಂದ್ರೆ ಅಷ್ಟು ನೂಕು ನುಗ್ಗಲಿರಲ್ಲ, ನೀಟಾಗಿ ಪೊಲೀಸರು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಅರ್ಧ ಅರ್ಧ ಜನನ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಬೇರೆ ಬೇರೆ ಸೆಕ್ಟರ್ಗಳಿಗೆಲ್ಲ ಕಳಿಸ್ತಿದ್ರು. ಎಲ್ಲಿ ನೋಡಿದ್ರು ಜನ ಇದೇ ತ್ರಿವೇಣಿ ಸಂಗಮ ಸ್ನಾನ ಮಾಡಕ್ಕಿರಂತ ಆ ತ್ರಿವೇಣಿ ಸಂಗಮ ನದಿ ಇದು. ಸೊ ಇಲ್ಲಿ ನಾವಿರೋ ಕಡೆ ಇಷ್ಟಿತ್ತು, ಇನ್ನು ಬೇರೆ ಬೇರೆ ಸೆಕ್ಟರ್ಗಳು ಇದಾವೆ, ಅಲ್ಲಿ ಕೂಡ ಇದೇ ತರ ಜನಗಳು ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ಬೋಟ್ ಮುಖಾಂತರ ಬಂದು ಸ್ನಾನ ಮಾಡ್ತಾರೆ. ಸೊ ಬಹಳಷ್ಟು ಜನ ಅಂತಾನೆ ಹೇಳ್ಬೋದು. ಎಲ್ಲಿ ನೋಡಿದ್ರು ಜನ, ಯಾವ ಕಡೆ ನೋಡಿದ್ರು ಜನ. ಸೊ ಹಂಗಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ, ನಾವು ಆರು ಜನ ಹೋಗಿದ್ವಿ, ಆ ಮೂರ್ ಮೂರ್ ಜನ ಸ್ನಾನ ಮಾಡಿದ್ವಿ ತ್ರಿವೇಣಿ ಸಂಗಮದಲ್ಲಿ. ಯಾಕಂತಂದ್ರೆ ನಾವು ತಂದಿರೋ ಬಟ್ಟೆ, ಮೊಬೈಲು ಎಲ್ಲ ನೋಡ್ಕೊಳಕ್ ಬೇಕಲ್ಲ. ಇಷ್ಟು ಜನರಲ್ಲಿ ನಾವು ಎಲ್ಲಿ ಅಂತ ಇಡಬೇಕು? ಆ ಚಪ್ಪಲಿ ಎಲ್ಲಿ ಬಿಡ್ತೀವೋ, ಎಲ್ಲಿ ಬಿಟ್ಟಿದೀವೋ, ಬಟ್ಟೆ ಎಲ್ಲಿ ಇಟ್ಟಿದೀವೋ, ಎಲ್ಲಿ ನಿಂತ್ಕೊಂಡಿದೀವೋ ಒಂದು ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ನಾವು ಮೂರ್ ಮೂರ್ ಜನ ಮಾತ್ರ ಸ್ನಾನ ಮಾಡ್ತಿದ್ವಿ. ಮೂರ್ ಜನ ಆದ್ಮೇಲೆ ಮತ್ತೆ ಮೂರ್ ಜನ ಹೋಗಿ ಸ್ನಾನ ಮಾಡ್ತಿದ್ವಿ. ಮತ್ತೆ ಇದೇ ತ್ರಿವೇಣಿ ಸಂಗಮ ಸ್ನಾನ. ಸೊ ನೋಡಿ, ಇಲ್ಲಿಂದ ನಿಮಗೆ ಎಲ್ಲ ದರ್ಶನ. ಆಮೇಲೆ ಇದು ಏನಂತಂದ್ರೆ ನಾವು ತಂದಿರೋಂಥ ಕ್ಯಾನ್ಗಳಲ್ಲಿ ಮನೆಗೆ ನೀರಿನ ವ್ಯವಸ್ಥೆ. ಈ ತರ ಬ್ಯಾರಿಕೇಡ್ಗಳು ಹಾಕಿರ್ತಾರೆ, ಈ ಬ್ಯಾ ಪ್ಲಾಸ್ಟಿಕ್ ಬ್ಯಾರಿಕೇಡ್ಗಳು. ಈ ಬ್ಯಾರಿಕೇಡ್ ದಾಟ್ಬಿಟ್ಟು ಮುಂದೆ ಹೋಗಕ್ ಬಿಡಲ್ಲ, ಆ, ಅಲ್ಲಿ ಕಾವಲಿರ್ತಾರೆ. ಆ, ತೋರಿಸ್ತೀನಿ ನಿಮ್ಗೆ ಮುಂದೆ ಯಾವ ತರ ಬೈತಾರೆ ಅಂತೇಳಿ. ಕೋಲ್ ಹಿಡ್ಕೊಂಡು ಬಡಿತಾರೆ ಕೂಡ ಅದ್ರ ಮೇಲೆ ಏರಿ ಏನಾದ್ರು ಸಹ ಆ ಕಡೆ ಇಳಿಯಕ್ ನೋಡಿದ್ರೆ. ಸೊ ಈ ತರ ಬಾರ್ಡರ್ ಇರ್ತಲ್ಲ, ಆ ಬಾರ್ಡರ್ ಇಂದ ಈ ಕಡೆನೆ ತೊಳ್ಕೊಬೇಕು, ಸ್ನಾನ ಮಾಡ್ಬೇಕು. ಆ ಸ್ನಾನ ಮಾಡಕ್ ತುಂಬಾ ವ್ಯವಸ್ಥೆ ಚೆನ್ನಾಗಿ ಮಾಡಿದಾರೆ ಅಂತ ಹೇಳ್ಬೋದು. ಮರಳು ಚೀಲಗಳನ್ನ ತುಂಬಿಟ್ಟು ಸ್ಟೆಪ್ಗಳ ತರ ಮಾಡಿ, ಅಂದ್ರೆ ನಾಲ್ಕು ಫೀಟು ನೀರನ್ನ ನಿಲ್ಲಿಸಿ ಆ ನೀರಲ್ಲಿ ಮುಳುಗೋ ತರ ವ್ಯವಸ್ಥೆ ಮಾಡಿರ್ತಾರೆ. ಈ ಕಡೆ ಫ್ಲೋ ಇರಲ್ಲ. ಮತ್ತೆ ಈ ಬ್ಯಾರಿಕೇಡ್ ದಾಟಿದ ಮೇಲೆ ನೀರಿಂದು ಫ್ಲೋ ಜಾಸ್ತಿ ಇರುತ್ತೆ, ಅಲ್ಲಿ ಆ, ಹರಿಯೋ ನೀರು ಜಾಸ್ತಿ ಇರುತ್ತೆ. ಈ ಕಡೆ ಸ್ನಾನ ಮಾಡೋ ಕಡೆ ಅಂದ್ರೆ ಮುಳುಗೋಕೆ ಅಂತೇಳಿ ನಿನ್ ನಿಂತ ನೀರ್ ತರ ಮಾಡಿರ್ತಾರೆ ವ್ಯವಸ್ಥೆ. ಅಂದ್ರೆ ಮಕ್ಕಳಿಗೆ ಆಮೇಲೆ ವಯಸ್ಸಾದವ್ರಿಗೆ ತೊಂದರೆ ಆಗ್ಬಾರ್ದಲ್ಲ, ಹಾಗಾಗಿ ಆ ಜಾಸ್ತಿ ಫ್ಲೋ ಇರ್ಲಾರ್ದಂಗೆ ಮಾಡಿರ್ತಾರೆ ಅಂತಾನೆ ಹೇಳ್ಬೋದು.
ॐ नमो गङ्गायै विश्वरूपिणी नारायणी नमो नमः। कण कण शिव शिव शंभु शंभु है महाकुंभ है।
ನೋಡಿ, ಇವರ ತಂದೆ ಆ ಬ್ಯಾರಿಕೇಡ್ ಮೇಲೆ ನಿಂತ್ಕೊಂಡು ಆ ಕಡೆ ಆ, ಇಳಿಯಕ್ಕೆ ಪ್ರಯತ್ನ ಮಾಡಿದ್ರು. ಅದಕ್ಕೆ ಅವರು ಬೈತಾ ಇದ್ರು ಕೂಡ ಅಲ್ಲಿರೋಂಥ ಸೆಕ್ಯೂರಿಟಿಗಳು. ಅಂದ್ರೆ ಆ ತರ ಮೇಂಟೆನೆನ್ಸ್ ಕೂಡ ತುಂಬಾ ನೀಟಾಗಿತ್ತಂತಾನೆ ಹೇಳ್ಬೋದು. ಅದ್ರ ಮೇಲೆ ಹತ್ತಕ್ಕೂ ಬಿಡಲ್ಲ, ಅದ್ರ ಮೇಲಿಂದ ಆ ಕಡೆ ಇಳಿದು ಸ್ನಾನ ಮಾಡಕ್ ನೋಡ್ತಾರೆ ಕೆಲವು ಜನ. ಅದಕ್ಕೆ ಇವರು ಒಂದ್ ಸ್ವಲ್ಪ ವಾದ ಕೂಡ ಮಾಡಿ. ಸೆಕ್ಯೂರಿಟಿಗಳು ಸುಮ್ ಸುಮ್ನೆ ಯಾರನ್ನೂ ಬೈಯಂಗಿಲ್ಲ, ಯಾಕಂತಂದ್ರೆ ಅಲ್ಲಿ ನೀರಿನ ರಭಸ ಜಾಸ್ತಿ ಇರುತ್ತೆ, ಫೋರ್ಸು. ಹಾಗಾಗಿ ಆ ಕಡೆ ಹೋಗ್ಬೇಡ್ರಿ ಅಂತೇಳಿ ತುಂಬಾ ಸೆಕ್ಯೂರ್ ಮಾಡ್ತಾರೆ ಕೂಡ. ನಮ್ಮ ಒಳ್ಳೇದಕ್ಕೆ ಅವರು ಆ ತರ ಎಲ್ಲ ಮಾಡ್ತಾ ಇರೋದು. ತುಂಬಾ thanks ಸರ್ಕಾರಕ್ಕೆ ಅಂತ ಹೇಳ್ಬೋದು ಮತ್ತೊಮ್ಮೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ಆ, ನಮ್ಮನೇಲಿ ಹಿರಿಯರು ಕೂಡ ಹೇಳಿದ್ರು, ಅಲ್ಲಿ ಆ, ನದಿ ದಡಕ್ಕಿರೋಂಥ ಮರಳು ಮಣ್ಣು ಆಗಿರ್ಬೋದು, ಮರಳಾಗಿರ್ಬೋದು, ನೀರಲ್ಲಿರೋಂಥ ಮರಳಾಗಿರ್ಬೋದು, ಅದನ್ನೆಲ್ಲ ಒಂದಿಷ್ಟು ತಗೊಂಡ್ ಬರ್ರಿಪ್ಪ ಅಂತ ಹೇಳಿದ್ರು. ಯಾಕಂತಂದ್ರೆ ಅಲ್ಲಿ ಆ, ಸುಮಾರು ನಾಗಸಾಧುಗಳು ಮತ್ತು ಅಘೋರಿಗಳು ಮತ್ತು ಶಕ್ತಿವಂತರೆಲ್ಲ ತಿರುಗಾಡಿರೋಂಥ ಜಾಗ ಆಗಿರುತ್ತೆ. ಹಾಗಾಗಿ ಆ ಅದ ಮಣ್ಣನ್ನ ತಂದು ಜಮೀನಿಗೆ ಹಾಕಿದ್ರೆ ಆ ಜಮೀನಿಗೆ ಕೂಡ ಒಳ್ಳೇದಾಗುತ್ತೆ ಅನ್ನೋ ಒಂದು ಭರವಸೆ. ಅದಕ್ಕೆ ನಾವು ಅದನ್ನು ಕೂಡ ಎತ್ಕೊಂಡ್ ಬಂದ್ವಿ. ಸೊ ಇಲ್ಲಿಂದ ನಮ್ದು ಏನಂತಂದ್ರೆ ಸ್ನಾನ ಮುಗಿಸ್ಕೊಂಡು ಆ ದಡಕ್ಕೆ ಬರ್ತೀವಿ. ಎಲ್ಲ ಆರು ಜನಕ್ಕೆ ಆರು ಜನ ಸ್ನಾನ ಮಾಡ್ತೀವಿ. ಅಂದ್ರೆ ಮೂರ್ ಮೂರ್ ಜನ ಸಪ್ರೇಟಾಗಿ ಸಪ್ರೇಟಾಗಿ ಸ್ನಾನ ಮುಗಿಸ್ಕೊಂಡು ಆಚೆ ಬರ್ತೀವಿ. ಎಲ್ಲ ಹೊಸ ಬಟ್ಟೆಗಳನ್ನೆಲ್ಲ ಧರ್ಸ್ಕೊಂತೀವಿ. ಧರ್ಸ್ಕೊಂಡಾದ್ಮೇಲೆ ಆ ಆ ನೀರಿನ ಕ್ಯಾನ್ಗಳು ಮತ್ತು ಆ ನಾವು ಆ, ತಂದಿರೋ ಲಗೇಜು ಅಂದ್ರೆ ಚೀಲ ಅದನ್ನೆಲ್ಲ ಎತ್ಕೊಂಡು ಮತ್ತೆ ನಾವಿರೋಂಥ ಜಾಗಕ್ಕೆ ಮೂರು ಕಿಲೋಮೀಟರ್ ಆಗುತ್ತೆ, ವಾಪಸ್ ಹೋಗ್ಬೇಕು. ಬಟ್ ಹೋಗ್ಬೇಕಾದ್ರೆ ಒನ್ ವೇ ಮಾಡಿದ್ದಾರೆ ಜನಗಳಿಗೆ ಕೂಡ. ಒನ್ ವೇ ಅಂದ್ರೆ ಎಲ್ಲರೂ ಎದುರು ಬೆದರಾಗಿ ಕ್ರೌಡ್ ಜಾಸ್ತಿ ಆಗಿ ಮತ್ತೆ ನೂಕು ನುಗ್ಲು ಆಗ್ಬಾರ್ದು ಅಂತೇಳಿ ಹೋಗೋರ್ ಹೋಗೋರ್ಗೆ ಒಂದ್ ರೂಟು, ಬರೋರ್ಗೆ ಒಂದ್ ರೂಟ್, ಅಂದ್ರೆ ಒನ್ ವೇ ಮಾಡಿದ್ದಾರೆ ಜನಗಳಿಗೆ ಕೂಡ. ಸೊ ಅದೇ ತರ ಒನ್ ವೇ ರೂಟ್ ಅಲ್ಲಿ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನಾವು ಸ್ನಾನ ಮಾಡಿದ್ಮೇಲೆ ಈ ಆ, ಗಂಧ ಮತ್ತು ತಿಲಕನ ನಾವು ಧರ್ಸ್ಕೊಂತೀವಿ. ಆ, ಧರ್ಸ್ಕೊಂಡು ಇಲ್ಲಿಂದ ನಾವು ಮತ್ತೆ ಆ, ಎಲ್ಲ ಕ್ಯಾನ್ಗಳನ್ನ ಹೊತ್ಕೊಂಡು ಮುಂದೆ ಸಾಗ್ತೀವಿ.
गंगा जल जात बा।
ನೋಡಿ, ಇಷ್ಟು ಜನಗಳ ಮಧ್ಯೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಒಬ್ರು ಇದ್ದಕ್ಕಿದ್ದಂಗೆ ಮೂಗಲ್ ರಕ್ತ ಬಂದು ಚಕ್ರ ಬಂದು ಬಿದ್ದಿದ್ರು. ಅವ್ರನ್ನ ಇಮಿಡಿಯೇಟ್ ಆಗಿ ಪೊಲೀಸರು ಆಂಬ್ಯುಲೆನ್ಸ್ ಕರೆಸಿ ಅವ್ರನ್ನ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡ್ತಾರೆ. ತುಂಬಾ ಒಳ್ಳೆ ಒಂದು ಆ, ವ್ಯವಸ್ಥೆ ಮಾಡಿದೆ ಅಂತ ಹೇಳ್ಬೋದು. ಈಗಿನ ಸರ್ಕಾರಕ್ಕೆ ನಾನು ತುಂಬಾ ಆ, ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಪೊಲೀಸರಿಗೂ ಮತ್ತು ಆ, ಆರ್ಮಿಗಳಿಗೂ ಕೂಡ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮೆಲ್ಲ ಇಂಡಿಯನ್ಸ್ ಪರವಾಗಿ ನಾನು ಆ, ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದಾಗಿತ್ತು ಕುಂಭಮೇಳದ ಶಾಹಿ ಸ್ನಾನದ ವಿಡಿಯೋ. ಸೊ ನನ್ನ ಈ ಪ್ರಯತ್ನ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಪ್ರ ಪ್ರಯಾಣ ಬಂದ್ಬಿಟ್ಟು ಕಾಶಿಗೆ ಹೊರಡ್ತೀವಿ. ಸೊ ಕಾಶಿಗೆ ಹೋಗಿ ಅಲ್ಲಿ ದರ್ಶನ ಕೂಡ ಮಾಡ್ತೀವಿ, ಕಾಶಿ ವಿಶ್ವನಾಥನ ದರ್ಶನ. ಆ ದರ್ಶನ ಭಾಗ್ಯ ನಿಮಗೂ ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಹೇಗಿರುತ್ತೆ ಮತ್ತು ಅಲ್ಲಿನ ಜನ ಹೇಗಿರುತ್ತೆ ಅಂತ ಹೇಳಿ ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿವರೆಗೂ ಆ, ಇದೇ ರೀತಿ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.